Hero ಅಂದರೆ ಹೀಗೆ ಇರಬೇಕು ಅನ್ನೋ ಮಾನದಂಡ ಒಂದಷ್ಟು ಚಿತ್ರರಂಗದಲ್ಲುಂಟು. ಹೈಟ್ ಇರಬೇಕು, ಸಖತ್ ಫಿಟ್ ಆಗಬೇಕು, ನೋಡೋಕೆ ಸುರಸುಂದರಾಂಗನಂತಿರಬೇಕು. ಆದರೆ ಅದ್ಯಾವುದು ಕೂಡ ಇಲ್ಲಿರಲಿಲ್ಲ. ನೋಡೋದಿಕ್ಕೆ ಸುಮಾರು ದಪ್ಪ ತಲೆ, ಗುಂಡು ಹೊಟ್ಟೆ, ಆದರೆ ಅವನೊಳಗೊಬ್ಬ ಅದ್ಭುತ ಕಲಾವಿದನಿದ್ದ. ಅದಕ್ಕೆ ಈ ನಟ ಕನ್ನಡ ಚಿತ್ರರಂಗದ ಸ್ಟಾರ್ ನಟನಾಗಿ ಮಿಂಚು ಹರಿಸಿದ್ರು. ಹಾಗೆ ನೋಡಿದ್ರೆ ಸ್ಟಾರ್ ನಟರಿಗಿರಬೇಕಾದ ಯಾವುದೇ ಗುಣಲಕ್ಷಣಗಳು ಅವರಿಗಿರಲಿಲ್ಲ. ಅವರಿಗಿದ್ದ ಶಕ್ತಿ ಅಂದರೆ ಎಂತಹ ಪಾತ್ರವನ್ನಾದರೂ ಮಾಡಬಲ್ಲಂತಹ ಪ್ರತಿಭೆ. ಅದು ತಂದೆಯಿಂದಲೇ ಬಂದ ಬಳುವಳಿ. ಹೌದು, ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ರಂತಹ ಅಟ್ರಾಕ್ಟಿವ್ lokesh ಅವರಿಗಿರಲಿಲ್ಲ. ಅನಂತ್ನಾಗ್, ಶ್ರೀನಾಥ್ರಂತೆ ನಾಯಕಿಯರ ಜೊತೆ ಡುಯೆಟ್ ಆಡಲಿಲ್ಲ. ಟೈಗರ್ ಪ್ರಭಾಕರ್, ಶಂಕರ್ನಾಗ್ರಂತೆ ಫೈಟ್ ಕೂಡ ಮಾಡಲಿಲ್ಲ. ಆದರೂ ತಮ್ಮ ಮನೋಜ್ಞವಾದ ಅಭಿನಯದ ಮೂಲಕವೇ lokesh ಕನ್ನಡಿಗರ ಮನಗೆದ್ದವರು. ಬಹು ಎತ್ತರಕ್ಕೆ ಬೆಳೆದು ನಿಂತರು. lokesh ಅಭಿನಯದಲ್ಲಿತ್ತು ಒಂದು ಗತ್ತು, ವಿಭಿನ್ನವಾಗಿ ಸಂಭಾಷಣೆ ಕೇಳುವುದೇ ತಾಕತ್ತು. ಡಾಕ್ಟರ್ ಆಗಲು ಹೋಗಿ ಆಕ್ಟರ್ ಆಗಿದ್ದು ಹೇಗೆ ಗೊತ್ತಾ? ತಂದೆಯದ್ದು ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು, ಕನ್ನಡ ಚಿತ್ರರಂಗದ ಪ್ರಪ್ರಥಮ ನಟ ಎಂಬ ಹೆಗ್ಗಳಿಕೆ, ಜೊತೆಗೆ ರಂಗಭೂಮಿ ಹಿನ್ನೆಲೆ ಬೇರೆ. ಹಾಗಿದ್ರೂ ಕೂಡ ನಟರಾಗೋದು lokesh ಅವರ ಕನಸಾಗಿರಲಿಲ್ಲ. ಎಂಜಿನಿಯರ್ ಇಲ್ಲವೇ ಡಾಕ್ಟರ್ ಆಗಬೇಕೆಂಬುದು ಅವರ ಮಹಾದಾಸೆಯಾಗಿತ್ತು. ಕೊನೆಗೂ ನಟನೆಯ ಸೆಳೆತ ಅವರನ್ನ ಬಿಡಲಿಲ್ಲ ನೋಡಿ. ಡಾಕ್ಟರ್ ಆಗಬೇಕೆಂದುಕೊಂಡವರು ಆಕ್ಟರ್ ಆದರು. ಆಕ್ಟರ್ ಆಗಿದ್ದುಕೊಂಡೇ ಅದೆಷ್ಟೋ ಸಿನಿ ಪ್ರೇಮಿಗಳ ಮನಸ್ಸುಗಳಿಗೆ ಮನರಂಜನೆ ಎಂಬ ಮೆಡಿಸಿನ್ ನೀಡಿದ್ರು. ಅಂದಹಾಗೆ ಇಂಜೆಕ್ಷನ್ ಅಂದ್ರೇ lokesh ಅವರಿಗೆ ಸಿಕ್ಕಾಪಟ್ಟೆ ಭಯವಾಗ್ತಿತ್ತಂತೆ. ಹೀಗಾಗಿ ಇಂಜಿನಿಯರ್ ಆಗೋದು ಬೇಡ, ಡಾಕ್ಟರ್ ಆಗೋದು ಬೇಡ ಅಂತ ಅಪ್ಪನ ನಟನಾ ಹಾದಿಯಲ್ಲೇ ಸಾಗಿದ್ರಂತೆ lokesh. ಸಿನಿರಂಗವೂ ಅವರಿಗೆ ಮೋಸ ಮಾಡಲಿಲ್ಲ. ಬಣ್ಣದ ಜಗತ್ತಿನಲ್ಲಿ ಬೆಳೆದ್ರು, ತಂದೆಯ ಹೆಸರನ್ನ ಉಳಿಸಿದ್ರು. ಅಭಿನಯದಲ್ಲಿ ಗತ್ತು, ವಿಭಿನ್ನವಾಗಿ ಸಂಭಾಷಣೆ ಹೇಳುವ ತಾಕತ್ತು, ಇವೆಲ್ಲ lokesh ಅವರಿಗೆ ಬಳುವಳಿಯಾಗಿ ಬಂದಿದ್ದು. ಅವರ ತಂದೆ ಸುಬ್ಬಯ್ಯ ನಾಯ್ಡು ಅವರಿಂದಲೇ ನೋಡೋಕೆ ಥೇಟ್ ಅಪ್ಪನಂತೆಯೇ ಇದ್ರು lokesh. ಅದು ಕೂಡ ಒಂದು ಪ್ಲಸ್ ಆಯಿತು. ಅಂದ ಹಾಗೆ lokesh ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು ತಮ್ಮ ಹತ್ತನೆಯ ವಯಸ್ಸಿನಲ್ಲಿ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಎಚ್ ಎಸ್ ಕೃಷ್ಣಸ್ವಾಮಿ ಹಾಗೂ ಸುಬ್ಬಯ್ಯ ನಾಯ್ಡು ಅವರ ನಿರ್ದೇಶಿಸಿದ್ದ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಬಾಲನಟನಾಗಿ ಬಣ್ಣ ಹಚ್ಚಿದ್ರು. ತದನಂತರ ಗಿರೀಶ್ ಕಾರ್ನಾಡ್ ಅವರ ಕಾಡು ಚಿತ್ರದಲ್ಲಿ ಅಭಿನಯಿಸಿ ತಮ್ಮ ಪ್ರತಿಭೆಯನ್ನು ಸಾಬೀತು ಮಾಡಿದರು. ಸರಿಸುಮಾರು ಮೂವತ್ತಾರು ವರ್ಷಗಳ ಕಾಲ ಸಿನಿರಂಗದಲ್ಲಿದ್ದ lokesh ನಾಯಕರಾಗಿ, ಪೋಷಕ ನಟರಾಗಿ, ಖಳನಾಯಕರಾಗಿ ತಮ್ಮದೇ ಒಂದು ಛಾಪನ್ನು ಮೂಡಿಸಿದ್ರು. lokesh ಅನ್ನೋ ಹೆಸರನ್ನ ಕನ್ನಡ ಚಿತ್ರರಂಗದಲ್ಲಿ ಅಚ್ಚಳಿಯದಂತೆ ಅಚ್ಚೊತ್ತಿದ್ರು.
ವೈವಿಧ್ಯಮಯ ಪಾತ್ರಗಳಿಂದ ಮೋಡಿ ಮಾಡಿದ್ದ ಗೆಂಡೆತಿಮ್ಮ ಚಂದನವನ ತೊರೆಯದ ಅಪ್ಪಟ ಕನ್ನಡಾಭಿಮಾನಿ. ವಿಷ್ಣುವರ್ಧನ್ ಹಾಗೂ lokesh ನಟನೆ ಸಿನಿಮಾಗೊಂದು ಮೆರುಗು ನೀಡಿತ್ತು. ಈ ಸಿನಿಮಾ ಎಪ್ಪತ್ತರ ದಶಕದಲ್ಲಿ ಭಾರಿ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಕನ್ನಡ ಚಿತ್ರರಂಗದಲ್ಲಿ ಮೈಲುಗಲ್ಲು ಸೃಷ್ಟಿಸಿದ ಈ ಚಿತ್ರದಲ್ಲಿ lokesh ಅಭಿನಯ ಪ್ರೇಕ್ಷಕ ಮನದಾಳದಲ್ಲಿ ಅಚ್ಚೊತ್ತಿಬಿಟ್ರು. ಇದು ಅವರ ಅದ್ಭುತ ನಟನೆಗೆ ಸಿಕ್ಕ ಸಾಕ್ಷಿ. ಜೊತೆಗೆ ಆಗಲೇ ಈ ಸಿನಿಮಾ ತಮಿಳು, ಹಿಂದಿ ಹಾಗೂ ತೆಲುಗಿಗೆ ರಿಮೇಕ್ ಆಗಿತ್ತು. ಅಲ್ಲೂ ಕಮಾಲ್ ಮಾಡಿತ್ತು. ಎಸ್, ಅದೇ ಸಿದ್ಧಲಿಂಗಯ್ಯನವರು ಆ್ಯಕ್ಷನ್ ಕಟ್ ಹೇಳಿದ್ದ ಭೂತಯ್ಯನ ಮಗ ಅಯ್ಯು. ಅಯ್ಯು ಪಾತ್ರದಲ್ಲಿ lokesh ಜನಮನ ಗೆದ್ದು ಬಿಟ್ಟರು. ಅಲ್ಲಿಂದ ಹಿಂತಿರುಗಿ ನೋಡಿದ್ದೇ ಇಲ್ಲ. ತದನಂತರ ಸಿನಿಮಾಗಾಗಿ ನಾನು, ದೇವರ ಕಣ್ಣು, ಪರಿವರ್ತನೆ, ವಂಶಜ್ಯೋತಿ, ಪರಸಂಗದ ಗೆಂಡೆತಿಮ್ಮ, ಸುಳಿ, ಅದಲು ಬದಲು, ಮುಯ್ಯಿ, ದಾಹ, ಚಂದನದ ಗೊಂಬೆ, ಭಕ್ತ ಸಿರಿಯಾಳ, ಹದ್ದಿನ ಕಣ್ಣು, ಎಲ್ಲಿಂದಲೋ ಬಂದವರು, ಯಾವ ಹೂವು ಯಾರ ಮುಡಿಗೋ, ಬ್ಯಾಂಕರ್ ಮಾರ್ಗಯ್ಯ, ಗಾನಯೋಗಿ ಪಂಚಾಕ್ಷರಿ ಗವಾಯಿ, ಭುಜಂಗಯ್ಯನ ದಶಾವತಾರ, ಹೀಗೆ ನೂರಾರು ಸಿನಿಮಾಗಳು lokesh ಬತ್ತಳಿಕೆ ಸೇರಿದ್ವು. ಪಾತ್ರ ಯಾವುದೇ ಇರಲಿ ಅಭಿನಯ ಅಷ್ಟೇ ಸಲೀಸು. ನಾಯಕರಾಗಿ ಗೆದ್ದರು, ಖಳನಟರಾಗಿ ಮಿಂಚಿದರು. ನಾಯಕನಾಗಿ ಹೇಗೆ ಮೋಡಿ ಮಾಡಿದ್ರೋ ಹಾಗೆ ಹಾಸ್ಯ ನಟನಾಗಿ ನಕ್ಕು ನಗಿಸಿದರು. ಖಳನಟನಾಗಿ ಪ್ರೇಕ್ಷಕರನ್ನ ಬೆಚ್ಚಿ ಬೀಳಿಸಿದ್ರು. ಪಾತ್ರ ಯಾವುದೇ ಇರಲಿ ನಟನೆ ಅಂದರೆ ಅವರಿಗೆ ಅಷ್ಟೇ ಸಲೀಸು. ಮೃದು ಸ್ವಭಾವದ ಪಾತ್ರವೇ ಇರಲಿ, ಖಡಕ್ ಖಳನಟನ ಪಾತ್ರವೇ ಆಗಿರಲಿ, ಪಾತ್ರಕ್ಕೆ ತಕ್ಕಂತೆ ಮನಸ್ಥಿತಿಯನ್ನು ಬದಲಿಸಿಕೊಂಡು ಲೀಲಾಜಾಲವಾಗಿ ನಟಿಸಿ ಪಾತ್ರಗಳಿಗೆ ಜೀವಂತಿಗೆ ತುಂಬಿಡುತ್ತಿದ್ದರು lokesh. ಅದು ಅವರ ತಾಕತ್ತು. ಹಾಗಾಗಿ ಕನ್ನಡ ಸಿನಿಮಾ ಅಭಿಮಾನಿಗಳು ಅವರನ್ನು ಎತ್ತಿ ಮೆರೆದದ್ದು, ಸ್ಟಾರ್ಗಿರಿಯನ್ನು ಕೊಟ್ಟದ್ದು. lokesh ಅವರು ಅಪ್ಪಟ ಕನ್ನಡ ಅಭಿಮಾನಿ ಅನ್ನೋದಕ್ಕೆ ಇದೊಂದು ನಿದರ್ಶನ ಸಾಕು. lokesh ನಾಯಕರಾಗಿ ಉತ್ತುಂಗದಲ್ಲಿರುವಾಗಲೇ ತಮಿಳು, ತೆಲುಗು ಸೇರಿದಂತೆ ಪರಭಾಷೆಯಿಂದ ಅವಕಾಶಗಳು ಅರಸಿ ಬಂದಿದ್ವು. ಆದರೆ ಅದ್ಯಾವುದನ್ನು ಕೂಡ ಈ ಕನ್ನಡಾಭಿಮಾನಿ ಒಪ್ಪಿಕೊಳ್ಳಿಲ್ಲ. ಕನ್ನಡ ಚಿತ್ರರಂಗದಲ್ಲಿಯೇ ಭದ್ರವಾಗಿ ನೆಲೆಯೂರಿದ್ರು, ಚಂದನವನದ ಋಣ ತೀರಿಸಿದರು. lokesh ಅವರು ಕೇವಲ ನಟನೆಯನ್ನಷ್ಟೇ ಅಲ್ಲ, ಆತನಲ್ಲೊಬ್ಬ ಅದ್ಭುತ ನಿರ್ದೇಶಕನಿದ್ದ. ಅದಕ್ಕೆ ಸಾಕ್ಷಿ ಭುಜಂಗಯ್ಯನ ದಶಾವತಾರ. ವಿಶೇಷ ಅಂದರೆ ಬೆಳ್ಳಿ ತೆರೆ ಸಂಸ್ಥೆಯಿಂದ ತಾವೇ ನಿರ್ಮಾಣ ಕೂಡ ಮಾಡಿದ್ರು. ಈ ಅದ್ಭುತ ಚಿತ್ರಕ್ಕೆ ಪ್ರಶಸ್ತಿಗಳು ಕೂಡ ಹುಡುಕಿ ಬಂದಿದ್ವು. ಚಿತ್ರದಲ್ಲಿ ನಟಿಸಿದ್ದ ನಾಯಕಿ girija lokesh ಅವರಿಗೆ ಅತ್ಯುತ್ತಮ ರಾಜ್ಯ ಪ್ರಶಸ್ತಿ ಕೂಡ ಬಂದಿತ್ತು. ತಂದೆಯಂತೆಯೇ ರಂಗಭೂಮಿಯಲ್ಲಿ ದುಡಿತಾ ರಂಗತಂಡ ಕಟ್ಟಿ ರಂಗಭೂಮಿ ಸೇವೆ ಸಲ್ಲಿಸಿದ ಧೀಮಂತ. ಈ ಸಿನಿಮಾ ನಂತರ ಮತ್ತಷ್ಟು ಚಿತ್ರಗಳನ್ನು ಮಾಡಬೇಕು ಅನ್ನೋ ಆಸೆ ಇತ್ತಾದರೂ ನಟನೆ ಅವರನ್ನು ಅತ್ತ ಹೋಗಲು ಬಿಡಲಿಲ್ಲ. ಸಾಕಷ್ಟು ಚಿತ್ರಗಳ ಜೊತೆಗೆ ರಂಗಭೂಮಿಯಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ತಂದೆಯ ನಿಧನದ ನಂತರ lokesh ಅವರು ನಟರಂಗ ನಾಟಕ ತಂಡ ಕಟ್ಟಿದ್ರು. Tughlaq, Kakanakote, Shahjahan, mid summer night ಮುಂತಾದ ಪ್ರಮುಖ ನಾಟಕಗಳನ್ನು ಪ್ರದರ್ಶಿಸಿ ಯಶಸ್ಸನ್ನು ಗಳಿಸಿದ್ರು. ಕಾಕನಕೋಟೆ ಸಿನಿಮಾದ ಮೂಲಕ lokesh ಅವರು ಮತ್ತಷ್ಟು ಜನಪ್ರಿಯಗೊಂಡಿದ್ರು. ರಂಗಭೂಮಿಯಲ್ಲಿ ತುಘಲಕ್, ಕಾಕನಕೋಟೆ, ಭಕ್ತ ಅಂಬರೀಷ ನಾಟಕಗಳ ಮೂಲಕ lokesh ಪ್ರಸಿದ್ಧಿಯನ್ನು ಪಡೆದರು. ವರನಟ ರಾಜರೊಂದಿಗೆ ಭಕ್ತ ಅಂಬರೀಷ ನಾಟಕಕ್ಕಾಗಿ lokesh ಬಣ್ಣ ಹಚ್ಚಿದ್ದು ವಿಶೇಷ. ಇಬ್ಬರು ನಟಿಸಿದ್ದ ಈ ನಾಟಕ ಸಾಕಷ್ಟು ಯಶಸ್ಸನ್ನು ಗಳಿಸಿದ್ದು ವಿಶೇಷ. lokesh ಜೀವನದಲ್ಲಿ ಗಿರಿಜಾ ಬಂದಿದ್ದು ಹೇಗೆ ಗೊತ್ತಾ? ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಇವರಿಬ್ಬರ ಲವ್ ಸ್ಟೋರಿ. lokesh ಹಾಗೂ girija lokesh ಬದುಕು ಇದೆಯಲ್ವಾ, ಅಲ್ಲಿ ಇರೋದು ಕೇವಲ ಖುಷಿ ಮಾತ್ರ. ಬೇಸರಕ್ಕಾಗ್ಲಿ, ಜಗಳಕ್ಕಾಗ್ಲಿ ಅಥವಾ ಬಡತನಕ್ಕಾಗ್ಲಿ ಅಲ್ಲಿ ಜಾಗನೇ ಇರಲಿಲ್ಲ. ಅಂದ ಹಾಗೆ ಇವರಿಬ್ಬರ ಲವ್ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲ ಬಾರಿಗೆ ಇವರು ಭೇಟಿಯಾಗಿದ್ದು ರಂಗಭೂಮಿಯ ವೇದಿಕೆಯಲ್ಲಿ. ಧರ್ಮಭೂಮಿ ಅನ್ನೋ ನೃತ್ಯ ರೂಪಕದಲ್ಲಿ ಮೊದಲ ಬಾರಿಗೆ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ರು. lokesh ಅವರು ಸ್ವಲ್ಪ ಸೀರಿಯಸ್ ವ್ಯಕ್ತಿ, ಆದರೆ ಗಿರಿಜಾ ಅವರು ಮಾತ್ರ ಕಂಪ್ಲೀಟ್ ಅಪೋಸಿಟ್ ಕ್ಯಾರೆಕ್ಟರ್. ಒಂದು ಕ್ಷಣ ಸುಮ್ಮನೆ ಕೂತವರಲ್ಲ. ತುಂಟತನ, ಬರೀ ಕಿತಾಪತಿ, ಸುಮ್ಮನೆ ಚೇರ್ ಮೇಲೆ ಕೂತಿದ್ದ ಲೋಕೇಶ್ರನ್ನ ಕಂಡು ಡ್ಯಾನ್ಸ್ ಹುಡುಗಿಯರ ಜೊತೆ ಚಾಲೆಂಜ್ ಮಾಡಿಕೊಂಡು ಹೋಗಿ ಮಾತಾಡಿಸೇ ಬಿಟ್ಟಂತೆ. ಹೀಗೆ ಶುರುವಾದ ಪರಿಚಯ ಕೊನೆಗೆ ಇಬ್ಬರು ಸ್ನೇಹಿತರಾದರು. ಆದರೆ ಮದುವೆ ಆಗಬೇಕು ಅಂದಿದ್ದಕ್ಕೆ ಗಿರಿಜಾ ಅವರು ಒಂದಷ್ಟು ಕಂಡೀಷನ್ ಹಾಕಿದ್ರಂತೆ. ಪ್ರೀತಿಯಲ್ಲಿದ್ದ ಇಬ್ಬರು ಮದುವೆ ಮಾತುಕತೆಗೆ ಕೂತಾಗ ನ್ಯಾಷನಲ್ ಅವಾರ್ಡ್ ಬಂದಾಗ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ಗಿರಿಜಾ ಅವರು ಹಠ ಹಿಡಿದು ಕುಳಿತಿದ್ರಂತೆ. ಅದೃಷ್ಟ ನೋಡಿ ಹೇಗಿದೆ ಅಂತ. ಗಿರಿಜಾ ಅವರು ಆ್ಯಕ್ಟ್ ಮಾಡಿದ್ದ ಮಾಡಿ ಮಡಿದವರು ಹಾಗೂ ಪೂರ್ಣಚಂದ್ರ ತೇಜಸ್ವಿ ಅವರ ಕಾದಂಬರಿ ಆಧಾರಿತ ಅಬಚೂರಿನ ಪೋಸ್ಟ್ ಆಫೀಸ್ ಚಿತ್ರಗಳಿಗೆ ರಾಷ್ಟ್ರೀಯ ಪ್ರಶಸ್ತಿ ಒಲಿದು ಬಂದಿತ್ತು. ಅವಾಗ lokesh ಅವರೇ ಗಿರಿಜಾ ಅವರು ದೆಹಲಿಗೆ ಹೋಗಲು ರೈಲ್ ಟಿಕೆಟ್ ಬುಕ್ ಮಾಡಿ ಕಳಿಸಿಕೊಟ್ರಂತೆ. ಇದೆಲ್ಲ ಆದಮೇಲೆ ತಮ್ಮ ಆಶಯದಂತೆ ಇಬ್ಬರು ಸತಿಪತಿಗಳಾದರು. ಹಿರಿಯರ ಒಪ್ಪಿಗೆಯೊಂದಿಗೆ lokesh ಹಾಗೂ ಗಿರಿಜಾ ಅವರು ದೇವಸ್ಥಾನವೊಂದರಲ್ಲಿ ಸರಳವಾಗಿ ಮದುವೆಯಾಗಿದ್ದರು. ಮೇಡ್ ಫಾರ್ ಈಚ್ ಅದರ್ಸ್ ನಂತಿದ್ದ ಈ ದಂಪತಿಗೆ ಇಬ್ಬರು ಮಕ್ಕಳು ಆದರು. ಇಬ್ಬರು ಒಟ್ಟೊಟ್ಟಿಗೆ ಸಿನಿಮಾ ರಂಗಭೂಮಿಯಲ್ಲಿ ನಟಿಸಿ ಮತ್ತಷ್ಟು ಖ್ಯಾತಿಯನ್ನು ಗಳಿಸಿದ್ರು. ಆದರೆ ಈ ಸುಂದರ ದಾಂಪತ್ಯದ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ. ಅದೊಂದು ದಿನ lokesh ಹೇಳದೆ ಕೇಳದೆ ಮುದ್ದಿನ ಪತ್ನಿ girija lokesh ಹಾಗೂ ಪ್ರೀತಿಯ ಮಕ್ಕಳು ಸೃಜನ್ ಪವಿತ್ರ ಬಿಟ್ಟು ದೂರದ ಲೋಕದತ್ತ ಪಯಣ ಬೆಳೆಸಿದ್ರು. ಮಿಂಚುತ್ತಿರುವಾಗಲೇ ಕಳೆದು ಹೋದ ದಶಾವತಾರಿ, ಸಾವಿನಲ್ಲೂ ಸಾರ್ಥಕತೆ ಮೆರೆದ ಮಾರ್ಗಯ್ಯ.
ತಮ್ಮ ದೇಹವನ್ನೇ ದಾನ ಮಾಡಿದ ಕಲಾವಿದ. ಅದು ಸಾಯುವ ವಯಸ್ಸ, ಜಸ್ಟ್ ಐವತ್ತಾರು ಆಗಿತ್ತಷ್ಟೇ. ಆದರೆ ಕ್ರೂರ ವಿಧಿಯ ಕಣ್ಣು ಮಾತ್ರ ಈ ಮುಗ್ಧ ನಟನ ಮೇಲೆ ಕಣ್ಣಾಗ್ಬಿಟ್ಟಿತ್ತು. ಡಯಾಬಿಟಿಸ್ನಿಂದ ಬಳಲುತ್ತಿದ್ದ lokesh ಆರೋಗ್ಯದ ಕಡೆ ಸರಿಯಾಗಿ ಗಮನ ಕೊಡಲೇ ಇಲ್ಲ. ಬರೀ ಸಿನಿಮಾ ಸಿನಿಮಾ ಅಂತ ಹೆಲ್ತನ್ನು ನಿರ್ಲಕ್ಷಿಸಿಬಿಟ್ರು. ಅದು ಕೊನೆಗೆ ಹೃದಯದ ಮೇಲೆ ಪರಿಣಾಮ ಬೀರ್ತು. ರಕ್ತ ಪರಿಚಲನೆ ಹೃದಯಕ್ಕೆ ಸರಿಯಾಗಿ ಹೋಗ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಅಂದು ವ್ಯಾಸ್ಕ್ಯುಲರ್ ಸರ್ಜರಿ ಮಾಡಬೇಕು ಅಂದರು ಡಾಕ್ಟ್ರು. ಸರ್ಜರಿನೂ ಆಯಿತು. ಈ ಸರ್ಜರಿ ನಂತರ ಹತ್ತು ದಿನಕ್ಕೆ ನಾನು ಆಸ್ಪತ್ರೆಯಿಂದ ಹೋಗಬೇಕು ಅಂತ ಡಾಕ್ಟರ್ ಬಳಿ ಹೇಳಿದ್ರಂತೆ. ಹಾಗೆ ಮಾಡಿದ್ದು ಕೂಡ. ಆಸ್ಪತ್ರೆಯಲ್ಲಿ ಇದ್ದಾಗಲೇ ಶಿವರಾಜ್ ಕುಮಾರ್ ಅಭಿನಯದ ನಂಜುಂಡಿ ಹಾಗೂ ಶ್ರಾವಣ ಸಂಭ್ರಮ ಚಿತ್ರದಲ್ಲಿ ಆ್ಯಕ್ಟ್ ಕೂಡ ಮಾಡಿದ್ರು. ಸ್ವಲ್ಪನೂ ರೆಸ್ಟ್ ತೆಗೆದುಕೊಳ್ಳದೆ ಸಿನಿಮಾ ಸಿನಿಮಾ ಅಂತ ದಣಿವರಿದಿದ್ದ lokesh ಎರಡು ಸಾವಿರದ ನಾಲ್ಕರ ಅಕ್ಟೋಬರ್ ಹತ್ತರಂದು ಮತ್ತೆ ಆಸ್ಪತ್ರೆಗೆ ದಾಖಲಾದರು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಹುಷಾರಾಗಿ ಬರಲಿ ಅನ್ನೋ ಕೋಟ್ಯಾಂತರ ಅಭಿಮಾನಿಗಳ ಆಶಯ ಕೊನೆಗೂ ಈಡೇರಲೇ ಇಲ್ಲ. ಅಕ್ಟೋಬರ್ ಹದಿನಾಲ್ಕರಂದು ಅರೆ ಪ್ರಜ್ಞಾವಸ್ಥೆಯಲ್ಲಿಯೇ ಹಾಸಿಗೆ ಮೇಲೆ ಸಾವಿನ ಕ್ಷಣಗಳನ್ನು ಎಣಿಸುತ್ತಿದ್ದ lokesh ಕೊನೆಗೆ ಲೌಕಿಕ ಜಗತ್ತನ್ನು ತೊರೆದೇ ಬಿಟ್ಟರು. ನಟ lokesh ತಮ್ಮ ಕಣ್ಣು ಮತ್ತು ಕಿಡ್ನಿಗಳನ್ನು ದಾನ ಮಾಡಿದರು. ಅಷ್ಟೇ ಅಲ್ಲ, ಅವರ ಕೊನೆಯ ಆಸೆಯಂತೆ ಅವರ ಮೃತದೇಹವನ್ನು ಖಾಸಗಿ ಆಸ್ಪತ್ರೆಗೆ ನೀಡಲಾಯಿತು. ಅಂತ್ಯ ಸಂಸ್ಕಾರ ಬಯಸದ ಈ ಮಹಾನಟ ದೇಹದಾನ ಮಾಡುವ ಮೂಲಕವೇ ಶ್ರೇಷ್ಠತೆ ಮೆರೆದರು. ಎಲ್ಲ ಇದ್ದು ಸರಳವಾಗಿ ಬದುಕಿ ಸರಳತೆ ಅಂದ್ರೇನು ಅನ್ನೋದನ್ನು ಜಗತ್ತಿಗೆ ತೋರಿಸಿದ್ರು. ಅದೇನೇ ಆಗಲಿ, ಇವತ್ತು lokesh ಅನ್ನೋ ಈ ಮಹಾನ್ ನಟ ಇಂದು ನಮ್ಮೊಂದಿಗೆ ಇಲ್ಲದೇ ಇರಬಹುದು. ಆದರೆ ಅವರು ಮಾಡಿದ ಸಾಧನೆಗಳ ಮೂಲಕ ಎಂದಿಗೂ ಅಜರಾಮರ. Film bureau, Shri Karnataka.